ನಡೆದ ಈ ಪಂಚಮಹಾಭೂತಗಳು ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ. ಇವು ಯಾವ್ಯಾವ ರೀತಿ ಕೋಪ ಆಗ್ಯಾವ ಗುರ್ತಿಲ್ಲ. ಇವು ಯಾವ್ಯಾವ ರೀತಿ ಯಾರ್ಯಾರ ಮ್ಯಾಗ ಪ್ರಯೋಗ ಮಾಡಿ ಏನು ತಮ್ಮ ಸಿಟ್ಟು ತೀರಿಸ್ಕೊತಾವ ಅನ್ನೋದು ಹೇಳಕ್ ಬರುದಿಲ್ಲ. ಆದ್ರೆ ಒಂದ ಒಂದು ಮಾತು ನಿಮಗೆ ಹೇಳ್ತನು, ಈ ಪಂಚಮಹಾಭೂತಗಳಾಗಲಿ ಪಂಚಮಹಾಭೂತಗಳ ಮುಖ್ಯ ಆಗಲಿ, ಏನ ನಿಮ್ ಮ್ಯಾಗ ಕೋಪ ಮಾಡಿದ್ರು ಉಳಿಬೇಕಂತಂದ್ರ ಅದು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಆಶೀರ್ವಾದದಿಂದ ಮಾತ್ರ. ಇದನ್ನು ಈ ವರ್ಷ ನೀವು ಪರೀಕ್ಷೆ ಮಾಡಿ, ನೀವು ಹೆಂಗ್ ಉಳಿತೀರಿ ಅನ್ನೋದು ಮುಂದಿನ ವರ್ಷ ಬಂದು ನನಗೆ ಹೇಳಿ. ಇನ್ನ ಮಳಿ ಬಳಿ ಯಾವ ಮಳಿ ಯಾವ ಬೆಳೆ ಹೆಂಗ ಏನ್ ಆಗ್ತಾವ ಅನ್ನೋದು ಏನು ಇದನ್ನ ನಿಮ್ಗೆ ಹೇಳಿನ. ಇದು ಈ ವರ್ಷ ಉಣ್ಣಂಗನ ಐತಿ. ಹ್ಮ್ ಯಾರ್ಯಾರು ಉಂಡಿ ತಡವ, ಯಾರ್ಯಾರಿಗೆ ಏನೇನೋ ಆಗ್ತದೆ. ಶಿವ ಇದೇನು ಹೇಳಿಲ್ಲ, ಶಿವ ಒಂಟ ಗಾಲಿನಿಂದ ಇರ್ತಾನೆ. ಇದ್ರ ಫೈನಲ್ ಆಕತಿ ಚಮಕೆರೆ.
ಶ್ರೀಮಂಗಲಂ ಜಯ ನಮಃ.
ಏನಾರ ಆಕತಿ ಅಂತ ಲಾಟ್ರಿ ಟಿಕೆಟ್ ಗತೆ ರೂಪಾಯಿ ಸಾವಿರ ರೂಪಾಯಿದು ವ್ಯವಹಾರ ಹಾಕಿ ನೀವು ಮಾಡ್ಬೇಡ. ಲೆಕ್ಕಲಿ ಮಾಡಿ, ಲೆಕ್ಕಲಿ ಮಾಡಿ, ಲೆಕ್ಕ ಬುಕ್ಕ ರೊಕ್ಕ ಸರಿ ಇದ್ರೆ ಒಕ್ಕಲಿ ಎಂದೂ ಹಾಕಲಾಗುದು. ಮೊದಲು ಹೇಳ ಹಂಗ ಸರಿಯಾಗಿ ನೀವು ಮಾಡ್ಕೊಂಡು ಹೋಗ್ರಿ. ಏನಪ್ಪಾ ಅಂತಂದ್ರ ಇದು ಈ ವರ್ಷ ಅಮೃತಗಳಿಗೇನು ಐತಿ, ವಿಷದಗಳಿಗೇನು ಐತಿ, ಸುಖದ ಗಳಿಗೆನೂ ಐತಿ, ದುಃಖದ ಗಳಿಗೆನೂ ಐತಿ, ಮಾನದ ಗಳಿಗೆ ಐತಿ, ಅಪಮಾನದ ಗಳಿಗೆ ಐತಿ, ಜಯದ ಗಳಿಗೆ ಐತಿ, ಅಪಜಯದ ಗಳಿಗೆ ಐತಿ, ಎಲ್ಲಾ ತರ ಮಿಶ್ರ ಐತಿ ಈ ವರ್ಷ. ಈ ಸಲ ಎಲ್ಲಾ ತರ ಮಿಶ್ರ ಐತಿ. ಒಂದ್ ಜೊತೆ ನಿಮಗ್ ಒಂದೇ ಮಾತು ಹೇಳ್ತಾನು, ಸುಖದಕ್ಕಿಂತಲೂ ದುಃಖನೇ ಹೆಚ್ಚು. ನಿಮ್ಗೆ ಯಾರ್ಯಾರಿಗೆ ಲಾಟ್ರಿ ಸಿಗ್ತೈತೋ ಏನೋ ಗೊತ್ತಿಲ್ಲ. ಅದಕ್ಕೆ ತಮಗೆಲ್ಲರಿಗೂ ಹೇಳುವಂತ ವಿಷಯ ಏನಪ್ಪಾ ಅಂತಂದ್ರೆ, ನಿಮ್ಮಲ್ಲಿ ವಿರಸ ಇರಬಾರ್ದು, ಸರಸ ಇರ್ಲಿ, ಸಮನ್ವಯ ಭಾವನಾ ಇರ್ಲಿ, ಸಮಪ್ರೀತಿ ಇರ್ಲಿ, ಎಲ್ಲರೂ ನನ್ನವ್ರು ಅನ್ನುವಂಥ ಭಾವನಾ ಇಟ್ಕೊಂಡು ಹೋಗ್ರಿ. ಆದರೂ ಬೆಳ್ಳಗಿದ್ದದ್ದೆಲ್ಲ ಹಾಲು ಅನ್ನಕ್ ಹೋಗ್ಬ್ಯಾಡ್ರಿ, ಹಾಲು ಬೆಳಗೈತಿ, ಕಳ್ಳಿ ಹಾಲ ಅದು ಬೆಳಗ ಕಾಣಿಸ್ತತಿ, ಸುಣ್ಣದ ನೀರ ಅದು ಬೆಳಗ ಕಾಣಿಸ್ತತಿ. ಅವು ಯಾಕೆ ಹಾಲು ಹಾಕಾವ? ಆಗುದಿಲ್ಲ. ಹಾಲು ಹಾಲ, ಸುಣ್ಣದ ನೀರ್ ಸುಣ್ಣದ ನೀರ, ಅದು ಕಳ್ಳಿ ಹಾಲ ಕಳ್ಳಿ. ಅದಕ್ಕೆ ಅವ್ರನ್ನ ಯಾರೂ ನಂಬಕ್ ಹೋಗ್ಬೇಡ್ರಿ. ರೋಗ ರುಜಿನ ಪ್ರಾಣಿ ಪಕ್ಷಿ ಎಲ್ಲರಿಗೂ ಹೆಚ್ಚಿದಾವೆ. ಇದಕ್ಕನ್ನು ಹೇಳಿ ನಿಮ್ಗೆ, ಕಾಡ್ನ್ಯಾಗಿನ ಪ್ರಾಣಿ ನಾಡ್ನ್ಯಾಗ, ನಾಡ್ನ್ಯಾಗಿನ ಪ್ರಾಣಿ ಕಾಡ್ನ್ಯಾಗ. ಈ ವರ್ಷ ಸಮ್ಮಿಶ್ರ ಅಂದ್ರ ಈ ವರ್ಷ ಏನೈತಂದ್ರ ಸಮ್ಮಿಶ್ರ ಐತಿ, ಒಂದ ಲೈನ್ ಇಲ್ಲ. ಸುಖ ದುಃಖ, ಅಮೃತ ವಿಷ, ರೋಗ ಆರೋಗ್ಯ, ಸಿಟ್ಟು ಶಾಂತಿ, ಸಹನೆ ಅಸಹನೆ, ಆರೋಗ್ಯ ಅನಾರೋಗ್ಯ, ರೋಗ ವಿರೋಧ, ಇವೆಲ್ಲ ಸಮ್ಮಿಶ್ರ ಐತಿ ಈ ವರ್ಷ. ಈ ಸಮ್ಮಿಶ್ರದಾಗಿಂದ ಕಡಿಯಾಕ ಆಗ್ಬೇಕಲ್ಲ ನೀವು. ಹಿಂದಕ್ಕ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಕಬಡ್ಡಿ ಆಟ ಆಡ್ತೀರಿ, ನೋಡ್ತೀರಿ, ಎಲ್ಲ ಕಡೆ ಪಬ್ಲಿಕ್ ಐತಿ ಕಬಡ್ಡಿ ಕ್ರಿಕೆಟ್ ಅಂದ್ರ ಈಗೆಲ್ಲ ಟಿವ್ಯಾಗು ಬರ್ತೈತಿ. ಹಿಂದಕ್ಕೆ ಸೆರಿಗೇರಿ ಆಡ್ತಿದ್ರು ಹಿರಿಯರು ಯಾರು ಇದ್ರೆ ಗೊತ್ತೈತಿ ನಿಮ್ಗೆ ಸೆರಿಗೇರಿ ಏನಂತೀರಿ ನೀವು?
ಮಳಿ ಆದಾಗ.
ಸೆರಮನಿ ಸೆರಮನಿ ಈ ಕಡೆ ಸೈಡ್ ಮಾತಾಡಿ ಸೆರಿಗೇರಿ ಸೆರಮನಿ ಕ್ರಾಸ್ನಾಗ ಕಾಯುದು, ಅದ್ರಾಗ ಹಾದ್ ಹೋಗೋದು, ಆ ಕಡೆ ಅವನು ಕೈ ಮಾಡ್ಬಿಡೋ, ಈ ಕಡೆ ಇವನು, ಅದ್ರಾಗಿಂದ ಕಡ್ಯಾಕ ಆಗ್ಬೇಕಲ್ಲ ಅವ. ಹಂಗ ಈ ವರ್ಷ ಸೆರಮನಿ ಕಾಲ ಐತಿ. ನೀವ್ ಹೆಂಗ್ ಕಡ್ಯಾಕ ಹಾಕಿರಿ ನೋಡ್, ಏನ್ ವಿಚಾರ ಮಾಡ್ತೀರಿ ನೋಡ್, ಹೆಂಗ್ ಹೆಂಗ್ ಮಾಡ್ತೀರಿ ನೋಡ್. ಶಿವ ಮಾತ್ರ ಈ ವರ್ಷ ಮಳೆಗಾಲಕ್ಕೆ ಒಂಟಗಾಲೇ ನಿಂತಾನ. ಯಾಕಂತಂದ್ರ ಈಗ ನಿಮ್ಮಲ್ಲಿ ಹೆಂಗ ಜಗಳ ಹುಟ್ಟಿ ಗಂಡ ಹೆಂಡ್ರ ಜಗಳದಾಗ ಕೂಸ್ ಬಡುವಾತವ, ಕೂಸ್ ಘಾಸಿ ಆತಲ್ಲ, ಹಂಗ ಅವ್ರ ಜಗಳದಾಗ ಈ ಜನ ಈ ಪ್ರಾಣಿ ಪಕ್ಷಿ ಕಲ್ಲೋಲ ಕಲ್ಲೋಲ ಆಕತಿ. ಅದಕ್ಕ ನಿಮಗೊಮ್ಮೆ ಹೇಳಿನಿ, ಇಲ್ಲೇ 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 ಹೇಳಿನಿ, ಏ ಮಕ್ಕಳ್ರೆ ಮುಂದೊಂದು ನೀರಿಗಾಗಿ ಯುದ್ಧ ಆಕತಿ, ನಿಮ್ಗೆ ನೆನಪೈತಿ ಇಲ್ಲ? ಅದು ಈ ವರ್ಷ ಸಣ್ಣಂಗೆ ಚಾಲು ಆಗೈತಿ, ಇನ್ನೊಂದು ಬೆಸಿಕಿ ಬ್ಯಾರೆ ಬರ್ತೈತಿ. ಆ ಬೆಸಿಕಿ ಯಾರ್ಯಾರನ್ನ ಬೆಸಿಕಿ ಹಾಸ್ತತೋ, ಯಾರ್ಯಾರನ್ನ ಬೆಸಿಕಿ ಬೆಸಿತೈತೋ, ಯಾರ್ಯಾರನ್ನ ಕೂಡಿಸ್ತತೋ, ಯಾರ್ಯಾರನ್ನ ಅಗಲಿಸ್ತತೋ ತಿಳಿದಿಲ್ಲ. ಇದೆಲ್ಲದ್ರಾಗಿಂದ ನೀವು ಕಡ್ಯಾಕ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಸದಾಶಿವನ ನೆರೆನೆಂಬಿ ಇಲ್ಲಿ ನೀವು ಕತ್ನಳ್ಳಿ ಗ್ರಾಮಕ್ಕೆ ಸೇವಾ ಮಾಡಿದ್ರಿ ಮಠಕ್ಕಂತಂದ್ರ ನೀವು ಉಳಿತೀರಿ.